ಎಂತ ಸ್ವರ್ಣ?
ಹಲೋ
ಹಲೋ ಸ್ವರ್ಣ.
ಸ್ವರ್ಣ ಅಲ್ಲ, ಸ್ವರ್ಣನ ಅಮ್ಮ.
ಹಾಂ, ನಮಸ್ತೆ, ಹೇಳಿ ಅಮ್ಮ.
ಹಾಂ ನಮಸ್ತೆ. ಈ ಸ್ವರ್ಣ ಪೇಮೆಂಟ್ ಕೊಡಲಿಲ್ವಾ?
ಇಲ್ಲ ಅಮ್ಮ, ಅದು ಪ್ರೊಡಕ್ಷನ್ ಹೌಸಿಂದ ಬರಬೇಕು, ಬಂದಿದ ತಕ್ಷಣ ಕೊಡ್ತೀವಿ. ಅವರ ಅಮ್ಮ.
ಅಲ್ಲ, ಬಂದ ತಕ್ಷಣ ಬಂದ ತಕ್ಷಣ ಅಂದು ಎಷ್ಟು ಟೈಮ್ ಆಯಿತು? ನಾವಿಲ್ಲಿ ಎಂತ ಮಾಡೋದಿಲ್ಲಿ? ಹಾಂ, ನಿಮ್ಮನ್ನ ನಂಬ್ಕೊಂಡು ನಾವು ಅಲ್ಲಿ ಕಳಿಸಿಕೊಟ್ಟು ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಅಂತ ಹೇಳಿದರೆ, ಅವಳ ಹತ್ರ ಕೇಳಿದರೆ ಖಾಲಿ ಕಣ್ಣೀರು ಹಾಕ್ತಾಳೆ.
ಹಲೋ,
ನಾ ನಾನು ನನಗೆ ಯಾರಾದ್ರು ಕೊಡೋರು ಇದ್ದಾರಾ? ಇಲ್ಲ, ನಾನೇ ಕೆಲಸ ಮಾಡಿ ಅವಳಿಗೆ ಕಳಿಸ್ಬೇಕು. ನಿಮ್ಗೊಂದು ಪೇಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ವಾ? ಇಲ್ಲಾಂದ್ರೆ ಅವಳನ್ನು ಅಲ್ಲೇ ಕಳಿಸ್ತೇನೆ, ಅಲ್ಲೇ ಇರಲಿ, ನಿಮ್ಮ ಹತ್ರನೇ ಇರಲಿ ಆಯಿತಾ? ನೀವು ಹಣ ಮಾಡಿಕೊಳ್ಳಿ, ಆಮೇಲೆ ಮತ್ತೆ ಕಳಿಸಿಕೊಡಿ. ಇಲ್ಲಾಂದರೆ ನಾನೇ ಬರ್ತೇನೆ ಅವಳ ಜೊತೆಗೆ. ಪೇಮೆಂಟ್ ಯಾವಾಗ ಕೊಡ್ತೀರಿ ಹೇಳಿ?
ಯಾರು ಮಾತಾಡೋದು ಇದು?
ಯಾರು ಸ್ವರ್ಣನ ಅಮ್ಮ ಮಾತಾಡೋದು ನಾನು.
ಹಾಂ ಹೇಳಿ ಅಮ್ಮ, ಏನು ಹೇಳಿ
ಏನಂತ ಅಲ್ಲ, ಈಗ ನಿಮ್ಮ ಮಕ್ಕಳನ್ನು ಹೌದು ನಿಧಾನ ನಿಧಾನ ನಂಗೆ ಗೊತ್ತುಂಟು.
ಅಮ್ಮ. ನಿಧಾನಕ್ಕೆ ಮಾತಾಡಿ ಅಮ್ಮ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ ಅಮ್ಮ.
ಅವಳ ಹತ್ರ ಕೇಳಿದರೆ ಸರಿ, ನನಗೆ ಗೊತ್ತುಂಟು.
ಅಮ್ಮ ನಿಧಾನಕ್ಕೆ ಮಾತಾಡಿ
ಅವಳ ಹತ್ರ ಕೇಳಿದರೆ ಅವಳು ಗಲಾಟೆ ಮಾಡ್ತಿದ್ದಾಳೆ.
ಅಮ್ಮ.
ಅವ್ರು ಪೇಮೆಂಟ್ ಕೊಡ್ದಿದ್ರೆ ನಾನು ಏನು ಮಾಡೋದು?
ಏನಂತ?
ಅವಳು ಪೇಮೆಂಟೇ ಹಾಕೋದಿಲ್ಲ, ಅವ್ರು ಪೇಮೆಂಟೇ ಹಾಕೋದಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ನಾನಾದರೂ ಏನು ಮಾಡಲಿ?
ಸ್ವರ್ಣ ಅವ್ರಿಗೆ ಫೋನ್ ಕೊಡಿ. ಸ್ವರ್ಣ ಅವ್ರಿಗೆ
ಸ್ವರ್ಣನವರಿಗೆ ಫೋನ್ ಕೊಡಲಿಕ್ಕೆ ಸ್ವರ್ಣನ ತಾಯಿಯೇ ಮಾತಾಡುವಾಗ ಅವಳು ಅಳ್ತಿದ್ದಾಳೆ.
ಸ್ವರ್ಣ ಅವ್ರಿಗೆ ಫೋನ್ ಕೊಡಿ ಅಮ್ಮ. ಅಮ್ಮ ಸ್ವರ್ಣ ಅವ್ರಿಗೆ ಫೋನ್ ಕೊಡಿ
ಯಾರು ಸ್ವರ್ಣ ಕೆಲಸ ಮಾಡಿದ್ದು ಪೇಮೆಂಟ್ ನಾನು ತಗೊಳ್ಳೋದು, ಅವಳು ತಗೊಳ್.
ಅಮ್ಮ. ಸ್ವರ್ಣ ಅವ್ರಿಗೆ ಫೋನ್ ಕೊಡಿ.
ಹೌದು, ಸ್ವರ್ಣಕ್ಕೆ ಯಾಕೆ ಫೋನ್ ಕೊಡಬೇಕು? ಈಗ ಅವಳಿಗೆ ನಾನು ಯಾವಾಗದಿಂದ
ಈಗ ಕೆಲಸ ಮಾಡಿರೋದು ಅವರು ಅಂದ್ರೆ ಅವ್ರು ಮಾತಾಡ್ಬೇಕಲ್ವ, ಅವ್ರಿಗೆ ಕೊಡಿ ಫೋನು.
ಅವಳು ಮೊನ್ನೆಂದೀಚೆ ಮಾತಾಡ್ತಿದ್ದಾಳೆ ನಿಮ್ಮ ಹತ್ರ ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಕೊಡ್.
ಕೊಡಿ ಅಮ್ಮ, ಫೋನ್ ಕೊಡಿ ಅಮ್ಮ ಅಲ್ಲಿ ಸ್ವರ್ಣ ಅವ್ರಿಗೆ.
ಸ್ವರ್ಣನಿಗೆ ಫೋನ್, ಸ್ವರ್ಣ ನನಗೆ ಕೊಟ್ಟಿದ್ದು.
ಅಮ್ಮ ಸ್ವರ್ಣ ಅವ್ರಿಗೆ ಫೋನ್ ಕೊಡಿ.
ಹೌದು, ಈಗ ನಿಮಗೆ ಪೇಮೆಂಟ್ ಕೊಟ್ಟಿದ್ರೆ ಇಷ್ಟು ರಗಳೆ ಇತ್ತ? ನಾನು ನಾನೇ ಹೇಳ್ತಿದ್ದೆ, ನಾನೇ ಬರ್ತೇನೆ ಅಲ್ಲಿಗೆ.
ಇದು ರಗಳೆ ಪ್ರಶ್ನೆ ಎಂಥದ್ದಿಲ್ಲ, ರಗಳೆ ಪ್ರಶ್ನೆ ಎಂಥದ್ದಿಲ್ಲ. ಫೋನ್ ಕೊಡಿ ಅವ್ರಿಗೆ
ಈಗ ಪೇಮೆಂಟ್ ಅಲ್ಲ, ಪೇಮೆಂಟ್ ಕೊಡ್ಬೋದಿತ್ತಲ್ಲ ಅವಳಿಗೆ. ಅವಳಿಗೆ ಫೋನ್ ಕೊಡೋದು ಎಂತಕ್ಕೆ? ಅವಳು ಮೊನ್ನೆ ಬಂದ್ಲು, ಪೇಮೆಂಟ್ ಕೊಡ್ತಾರೆ ಪೇಮೆಂಟ್ ಕೊಡ್ತಾರೆ ಅಂತಿಲ್ಲ. ಆ ಬಿಸಿಲಲ್ಲಿ ಮೈಸೂರಲ್ಲಿ ಅಲ್ಲಿ ಇಲ್ಲಿ ಅಲ್ದು ಅಲ್ದು ಪಾಪ ಅವಳ ಬಣ್ಣ ನೋಡಿದರೆ ಸಾಕು. ಅವಳಿಗೆ ತಂದೆ ಇದ್ದಾರೆ, ನಾನು ತಾಯಿ ಇರುವುದಲ್ಲ ಒಬ್ಬಳೇ. ಈಗ ಕೆಲಸ ಮಾಡಿ ಒಂದು ಅಲ್ಲ, ಫೋನ್ ಕೊಟ್ಟರೆ ಏನು ಪ್ರಯೋಜನ ಇಲ್ಲ, ನೀವು ಪೇಮೆಂಟ್ ಕೊಡಿ.
ಅಮ್ಮ, ಫೋನ್ ಕೊಡಿ ಅಮ್ಮ ಅವ್ರಿಗೆ. ನಾವು ಮಾತಾಡ್ತೀವಿ, ಕೊಡಿ ಅಮ್ಮ. ಅಲ್ಲಿ ಒಂದು ನಿಮಿಷ ಫೋನ್ ಕೊಡಿ ಅಮ್ಮ.
ಅಲ್ಲ ಸರಿ, ಹೌದು, ಅವಳು ಅವಳು
ಅಮ್ಮ ನೀವು ನಿಧಾನಕ್ಕೆ ಮಾತಾಡಿ, ಫೋನ್ ಕೊಡಿ ಅಮ್ಮ. ನಾವು ಒಂದು ನಿಮಿಷ ಮಾತಾಡೋಕ್ಕೆ ಫೋನ್ ಕೊಡಿ
ನಾನು ನಿಧಾನ ಮಾತಾಡೋದಿಲ್ಲ, ನಾನು ನಂದು ಬಾಯೇ ಜೋರು. ಅವಳು ಹೇಳ್ತಾಳೆ, ನಾನು ಅವಳಿಗೆ ಜೋರು ಮಾಡಿದ್ದು, ನನಗೆ ಕೊಡು ಮಾರತ್ತೆ, ಸಂಘ ಕಟ್ಟಲಿಕ್ಕುಂಟು, ಬ್ಯಾಂಕಿಗೆ ಕಟ್ಟಲಿಕ್ಕುಂಟು, ಅದು ಉಂಟು ನನಗೆ. ನನ್ನ ಗಂಡ ಇಲ್ಲ ಕೊಡಲಿಕ್ಕೆ, ಯಾರು ಕೊಡೋರಿಲ್ಲ ನನಗೆ. ನನಗೆ ಯಾರು ಕೊಡ್ತಾರೆ ಹಣ? ಇಲ್ಲ, ನಾನು ಮಗಳ.
ಅಮ್ಮ. ಅವರು ನಿನ್ನೆ ಬ ಒಂದು ನಿಮಿಷ ಅಮ್ಮ ಕೇಳಿಸ್ಕೊಳ್ಳಿ, ಅರ್ಥ ಆಯ್ತಾ?
ಹಾಂ ಹೇಳಿ.
ನಿಮ್ಮದು ಸಾವಿರ ಪ್ರಾಬ್ಲಮ್ ಇರುತ್ತೆ, ನಮ್ಮದು ಸಾವಿರ ಪ್ರಾಬ್ಲಮ್ ಇರುತ್ತೆ. ನಾವು ಅವ್ರು ಕೊಡಲ್ಲ ಅಂತಲೂ ಹೇಳಿಲ್ಲ, ಅಥವಾ ಅವ್ರು ಹಂಗೆ ಹೋಗಿ ಅಂತಲೂ ಹೇಳಿಲ್ಲ, ಅರ್ಥ ಆಯ್ತಾ? ನೀವು ಸುಮ್ಮನೆ ಬಾ ಫೋ ಅಮ್ಮ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ.
ಕೊಡ್ಬೋದಿತ್ತಲ್ಲ, ಸ್ವಲ್ಪ ಆದರೂ ಕೊಡ್ಬೋದಿತ್ತಲ್ಲ ಪಾಪ.
ಅಮ್ಮ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಸುಮ್ಮನೆ ಹಿಂಗಂದ್ರೆ ಹಂಗೆ ಮಾತಾಡ್ಬೇಡಿ, ಅರ್ಥ ಆಯ್ತಾ? ಒಂದು ನಿಮಿಷ ಫೋನ್ ಕೊಡಿ ಅವ್ರಿಗೆ.
ಅವ್ರಿಗೆ ಫೋನ್ ಕೊಡಲ್ಲ. ಈಗ ಅವಳು ಅವಳ ಹತ್ರ ಹೇಳ್ದೆ ನಾ ಪೇಮೆಂಟ್ ಬರಲಿಲ್ವನ? ಇಲ್ಲ, ಅವರು ಕೊಡಲಿಲ್ಲ, ಅವ್ರು ಹಾಗೆ ಹೇಗೆ ನಾಳೆ ಹಾಕ್ತಾರೆ ನಾಡ್ದು ಹಾಕ್ತೇನೆ.
ಏನು ಹಾಗೆ ಹೀಗೆ ಏನು ಕೊಡಿ ಅವ್ರಿಗೆ ಫೋನ್ ಕೊಡಿ, ಹೇಳ್ತೀನಿ ಒಂದು ನಿಮಿಷ.
ಅವಳಿಗೆ ಫೋನ್ ಕೊಡ್ದೆ ಅಂತದ್ದು, ಅವಳಿಗೆ ಫೋನಲ್ಲ ಫೋನು.
ಅವ್ರು ತಾನೇ ಕೆಲಸ ಮಾಡಿರೋದು, ಫೋನ್ ಕೊಡಿ ಮಾತಾಡೋದಕ್ಕೆ. ನೀವು ಮಾತಾಡಿದ್ರೆ ಏನು ಪ್ರಯೋಜನ?
ಅಯ್ಯೋ ಅಲ್ಲ, ಹೌದು, ಹಾಗಾದರೆ
ಅವ್ರು ಎಷ್ಟು ಇಸ್ಕೊಂಡಿದ್ದಾರೆ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಏ ಅವಳು ಎಷ್ಟು ಇಸ್ಕೊಂಡಿದ್ದಾಳೆ?
ಅವ್ರು ಅದನ್ನ ಕೇಳಿ ಫಸ್ಟು. ಮಾ ಮ್ಯಾನೇಜರ್ ಏನು ಕೊಟ್ಟಿದ್ದಾರೆ ಎತ್ತ ಅಂತ ಅದನ್ನ ಕೇಳಬೇಕು. ನೀವು ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬ ಮಾತಾಡ್ತಾನೆ ಇದ್ರೆ ಕೊಡಿ ಫೋನು. ನಮ್ಮ ಹತ್ರ ಬಾಯಿ ಇದೆ ಅಮ್ಮ ಮಾತಾಡೋದಕ್ಕೆ.
ಅಲ್ಲ, ಹದಿನೈದು ಹದಿನೈದು ಆವತ್ತು ಕೊಟ್ಟಿದ್ದಾರೆ, ಅದ್ರ ಮೇಲೆ ಪೇಮೆಂಟ್.
ಕೊಡಿ ಅಮ್ಮ ಫೋನ್ ಕೊಡಿ ಅಮ್ಮ.
ಅಲ್ಲ ನೀವು ಅಷ್ಟು ಅಲ್ಲ ನೀವು ಅಷ್ಟು ಜೋರು ಮಾಡೋದು ಎಂಥದ್ದು ಈಗ?
ನಾನು ಹೇಳ್ತಾ ಇಲ್ವಾ ಫೋನ್ ಕೊಡಿ ಮಾ. ಮತ್ತೆ ನೀವು ಜೋರಾಗಿ ಮಾತಾಡ್ತಾ ಇಲ್ವಾ ಇಲ್ಲಿ?
ನನ್ನ ಮಗ ಮಗಳಲ್ಲ
ನಾವು ನಿಧಾನಕ್ಕೆ ಮಾತಾಡ್ತಾ ಇದ್ರೆ ನೀವೇ ಜೋರು ಮಾಡ್ತಾ ಇದ್ದೀರ ಅಲ್ಲಿ.
ಅಲ್ಲ ಅಲ್ಲ ನನ್ನ ಮಗಳಲ್ಲ ಅವಳು.
ಫೋನ್ ಕೊಡಿ ಅಲ್ಲಿ
ಈಗ ನಿಮ್ಮ ಮಗಳ ನಿಮ್ಮ ಮಗಳು ಕೆಲಸ ಮಾಡಿ ಬಿಟ್ಟಿದ್ದು ನೀವು ಬಿಡ್ತೀರಾ?
ಅಮ್ಮ. ಇದು ಮಗಳ ಪ್ರಶ್ನೆ ಬರಲ್ಲ ಅಮ್ಮ, ಫೋನ್ ಕೊಡಿ ಅವರಿಗೆ.
ಸರಿ, ಆ ಮಗಳು ಫೋನ್ ಕೊ ಅಲ್ಲ ಅವಳಿಗೆ ಯಾರಿದ್ದಾರೆ ಮತ್ತೆ ಕೇಳುವವರು? ತಾಯಿ ತಾಯಿ ಎಲ್ಲ ಕೇಳೋದು.
ಫೋನ್ ಕೊಡಿ ಅಮ್ಮ ಅವ್ರಿಗೆ.
ಅವರಿಗೆ ಫೋನ್ ಕೊಟ್ಟು ಅವಳ ಹತ್ರನೇ ಫೋನ್,
ನಾನು ನನ್ನ ಕಂಪನಿಲಿ ಕೆಲಸ ಮಾಡಿರೋದು ಅವರಲ್ವಾ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಕೊಡಿ ಅವ್ರಿಗೆ.
ಅವ್ರ ಹತ್ರ ಎಂತ ಮಾತಾಡೋದು? ಅವಳು ಗಲಾಟೆ ಮಾಡಿ ಅವು ಅವು ಅಲ್ಲ ಹೌದು, ಅವಳು ನನ್ನ ಹತ್ರ ಗಲಾಟೆ ಮಾಡ್ತಾಳೆ.
ಕೆಲಸ ಯಾರು ಮಾಡಿರೋದು ಅಮ್ಮ? ನಾನು ಹೇಳೋದನ್ನ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಫೋನ್ ಕೊಡಿ ಅವ್ರಿಗೆ.
ಅವಳು
ಒಂದು ನಿಮಿಷ.
ಅವಳಿಗೆ ಫೋನ್ ಕೊಟ್ಟು ಏನು ಪ್ರಯೋಜನ ಇಲ್ಲ. ಅವಳಿಗೆ ಒಂದು ಅಲ್ಲೇ ಬಿಟ್ಟು ಬರ್ಬೇಕು, ಎಲ್ಲಿ ಬೆಂಗಳೂರಲ್ಲೇ ಇರ್ಬೇಕು ಅವಳು. ಯಾರ್ಯಾರ್ದು ಮ ಹೆಂಡತಿ ಮಕ್ಕಳದ್ದು ಎಲ್ಲ ಹೊಟ್ಟೆ ತುಂಬಿಸ್ಲಿಕ್ಕೆ ಊರ ಮೇಲೆ ಹೋಗಲಿ ಅವಳು. ಒಂದು ಪೇಮೆಂಟ್ ಕೊಡ್ದಿದ್ದು ಹಾಂ,
ಅದು ನೀ ಅದು ಅವ್ರದ್ದು, ಅದು ನನಗೆ ಗೊತ್ತಿಲ್ಲ ಅಮ್ಮ. ನಮ್ಗೇನು ಕೆಲಸ ಮಾಡಿದ್ರೆ ನಾವು ಅಷ್ಟು ಮಾತ್ರ ಮಾತಾಡ್ಬೋದು ಅಷ್ಟೇ
ಪಾಪ ಬಡವರದ್ದು ಮಕ್ಕಳದ್ದು ಹಣ ಎಲ್ಲ ತಿಂದ್ಕೊಂಡು ಇವ್ರು ಯಾಕೆ ಉದ್ಧಾರ ಆಗುದು? ಹಾಂ,
ಅಮ್ಮ. ನೀವು ಸರಿಯಾಗಿ ಮಾತಾಡಿ, ಹೆಂಗಂದ್ರೆ ಹಂಗೆ ಮಾತಾಡಬೇಡಿ.
ನಾನು ಸರಿಯಾಗಿ ಮಾತಾಡ್ತಿದ್ದೆ. ನಾನು ನೋಡಿ, ನನಗೆ ಗಂಡ ಇಲ್ಲ, ಅವಳನ್ನು ನಂಬ್ಕೊಂಡು ನಾನಿದ್ದೇನೆ, ಗೊತ್ತಾಯ್ತಲ್ಲ. ಅದು ಪೇಮೆಂಟೇ ಆಗಲಿಲ್ಲ, ನಾನೆಂತ ಬೆಳ್ಳಿಗೆ ಹೋಗುದಾ? ಎಲ್ಲರೂ ಹೇಳ್ತಾರೆ ಮಗ ಮಗಳು ಬ್ಯಾಂಗ್ಳೂರಿಗೆ ಹೋಗಿದ್ದಾಳೆ, ಬ್ಯಾಂಗ್ಳೂರ್ ಬ್ಯಾಂಗ್ಳೂರಿಗೆ ಹೋಗಿದ್ದಾಳೆ.
ಫೋನ್ ಕೊಡಿ ಅಮ್ಮ ಅವ್ರಿಗೆ.
ಮಾತು ಹೆಸರು ಸಹಿ ಬಿಟ್ಟರೆ ಒಂದು ಪಾಪ ಅವಳಿಗೆ ಎಂಥದೂ ಇಲ್ಲ.
ಅಮ್ಮ ಅವ್ರಿಗೆ ಫೋನ್ ಕೊಡಿ, ಒಂದು ನಿಮಿಷ ಫೋನ್ ಕೊಡಿ ಅವ್ರಿಗೆ, ಒಂದು ನಿಮಿಷ ಫೋನ್ ಕೊಡಿ.
ಸುಮ್ಮನೆ ಎಲ್ಲಾದರೆ ಅವಳು ಅವಳು ನನ್ನ ಹತ್ರ ಗಲಾಟೆ ಮಾಡಿ ಮೊಬೈಲೇ ಬೇಡ ನನಗಂತಿದ್ಲು ಅವಳು. ನಾನೇ ನಂಬರು ಕೊಡು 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 ಅಂತ ಹೇಳಿ ಅವಳು ಅಳ್ತಾ ಕೂತಿದ್ಲು. ಇವತ್ತು ಸಮ ಊಟ ಸರಿ ಮಾಡಲಿಲ್ಲ, ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ.
ಅಲ್ಲ
ನಾನು ಕೆಲಸದಿಂದ ಬರ್ತೇನೆ ಅಂತ ಬರೋದು, ಪೇಮೆಂಟ್ ಇತ್ತಾನ?
ನೋಡಿ ಅಮ್ಮ, ನೀವು ಒಂದು ನಿಮಿಷ ಅಮ್ಮ, ನೀವು ಅವ್ರ ಜೊತೆ ಕಾಲ್ ಮಾಡಿ ಮಾತಾಡ್ಸಿದ್ರೆ ಮಾತಾಡಿ ಅಮ್ಮ, ಇಲ್ಲ ಫೋನ್ ಕಟ್ ಮಾಡ್ತೀನಿ. ಸ್ವರ್ಣ ಅವ್ರ ಜೊತೆ ನಾನು ಮಾತಾಡ್ತೀನಿ, ಸ್ವರ್ಣ ಅವ್ರಿಗೆ ಕೊಡಿ ಫೋನು.
ಯಾ
ನೀವು ಕೇಳೋ ರೈಟ್ಸೇ ಇಲ್ಲ, ಅವ್ರು ಆರ್ಟಿಸ್ಟು, ಅವ್ರು ನಾವು ಅವ್ರ ಜೊತೆ ಮಾತಾಡ್ಕೋತೀವಿ.
ಅಯ್ಯೋ, ನನಗೆ ಕೇಳೋ ರೈಟ್ಸ್ ರೈಟ್ಸ್ ಇಲ್ವಾ?